ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತಿನ ವಿಡಿಯೋ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ರಿಗೂ ಪ್ರಯೋಜನಕಾರಿಯಾದಂತಹ ವಿಡಿಯೋ. ಪ್ಲೀಸ್ ವಿಡಿಯೋವನ್ನು ದಯವಿಟ್ಟು ಕೊನೆವರೆಗೂ ನೋಡಿ. ತುಂಬ ಜನಕ್ಕೆ ಸ್ವಲ್ಪ ವಯಸ್ಸಾಗ್ತಿದ್ದಂತೆ ಮಂಡಿ ನೋವು, ಕೈಕಾಲುಗಳ ನೋವು ಶುರುವಾಗತ್ತೆ, ಕಣ್ಣು ಕಾಣಿಸ್ದೇ ಇರುವಂಥದ್ದು, ತುಂಬ ಸುಸ್ತಾಗುವಂಥದ್ದು, ನಿಶಕ್ತಿ ಆಗುವಂಥದ್ದು, ಜೊತೆಗೆ ಕೂದಲುದ್ರೋ ಸಮಸ್ಯೆ, ಚರ್ಮದಲ್ಲಿ ಅನೇಕ ಸಮಸ್ಯೆ, ಒಂದ ಎರಡ ಮಕ್ಕಳಾಗದೇ ಇರುವಂತಹ ಸಮಸ್ಯೆ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬ ಕಾಡ್ತಾ ಇದೆ. ಜೊತೆಗೆ ರಕ್ತಹೀನತೆ ಸಮಸ್ಯೆ, ಎಲ್ಲ ಸಮಸ್ಯೆಗೂ ಒಂದೇ ಒಂದು ಪರಿಹಾರವನ್ನ ತಿಳಿಸ್ತಾ ಇದ್ದೀನಿ. ಈ ರೆಮಿಡಿನ ಟ್ರೈ ಮಾಡಿ, ನಿಮ್ಮ ಈ ಎಲ್ಲ ಸಮಸ್ಯೆಗೂ ಮುಕ್ತಿ ಸಿಗತ್ತೆ. ಹೇಗೆ ಇದನ್ನ ರೆಡಿ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣವಾ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ರೆಮಿಡಿಗೆ ಮೊದಲನೇದಾಗಿ ನಾನು ತಗೊಂಡಿರುವಂಥದ್ದು ಮಕಾನ. ಮಕಾನ ಅಂದರೆ ತಾವರೆ ಹೂವಿನ ಬೀಜಗಳಿಂದ ಪಾಪ್ಕಾರ್ನ್ ರೀತಿ ಮಾಡಿರುವಂಥದ್ದು. ಮಕಾನದಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ. ಇದರಲ್ಲಿ ಕ್ಯಾಲ್ಶಿಯಂ ಇದೆ, ಆ್ಯಂಟಿ ಆಕ್ಸಿಡೆಂಟ್ಗಳಿದೆ. ಇದರಲ್ಲಿ ಇರುವಂತಹ ಒಂದು ಉತ್ತಮವಾದ ಪೋಷಕಾಂಶಗಳು ನಮ್ಮ ದೇಹದ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕತ್ತೆ, ಕೆಂಪು ರಕ್ತ ಕಣಗಳನ್ನು ಉತ್ತೇಜಿಸುತ್ತೆ. ಇದರಿಂದ ರಕ್ತ ಸಂಚಾರ ಸುಗಮವಾಗತ್ತೆ, ಕಿಡ್ನಿಯ ಆರೋಗ್ಯಕ್ಕೆ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಮಧುಮೇಹಿಗಳಿಗೆ ಇದು ವರದಾನ ಅಂತಲೇ ಹೇಳಬಹುದು. ಮಕ್ಕಳಾಗದೇ ಇರೋರು ಇದನ್ನು ಪ್ರತಿನಿತ್ಯ ಸೇವಿಸಿದ್ರೆ ಮಕ್ಕಳಾಗೋ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಜೊತೆಗೆ ಇದರಲ್ಲಿ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಅಂಶ ಹೆಚ್ಚಿದ್ದು ಸೋಡಿಯಂ ಅಂಶ ಕಡಿಮೆ ಇರೋದ್ರಿಂದ ಬಿಪಿಯನ್ನು ಕೂಡ ಇದು ನಿಯಂತ್ರಿಸುತ್ತೆ. ಉತ್ತಮವಾದ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳನ್ನು ಬಲಗೊಳಿಸುತ್ತೆ, ನಮ್ಮ ಕೂದಲು ಮತ್ತು ಚರ್ಮದ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ. ಪುರುಷರಲ್ಲಿ ಫಲವತ್ತತೆಯನ್ನ ಹೆಚ್ಚುತ್ತೆ, ಮಹಿಳೆಯರ ಒಂದು ಮುಟ್ಟಿನ ಸಮಸ್ಯೆಗಳನ್ನ ಕೂಡ ಇದು ನಿವಾರಣೆ ಮಾಡುತ್ತೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, 10 ಹಲವಾರು ಪ್ರಯೋಜನಗಳನ್ನ ಮಕಾನದಿಂದ ನಾವು ಪಡ್ಕೋಬಹುದು. ಈಗ ಮಕಾನವನ್ನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಎರಡು ಪದಾರ್ಥಗಳು ಬೇಕಾಗತ್ತೆ. ಒಂದು ಬಿಳಿ ಎಳ್ಳು ಮತ್ತೆ ಗಸಗಸೆ. ಎಳ್ಳಲ್ಲೂ ಕೂಡ ಉತ್ತಮವಾದ ಪೋಷಕಾಂಶಗಳಿದೆ, ಕ್ಯಾಲ್ಶಿಯಂ ಇದೆ, ಐರನ್ ಇದೆ. ಎಳ್ಳನ್ನ ಪ್ರತಿನಿತ್ಯ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಲೇಬೇಕು. ಇದನ್ನ ಸೇವಿಸೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗತ್ತೆ, ಮೂಳೆಗಳಲ್ಲಿ ಬರ್ತಿರುವಂತಹ ನೋವು ನಿವಾರಣೆ ಆಗತ್ತೆ, ರಕ್ತಹೀನತೆ ನಿವಾರಣೆ ಆಗತ್ತೆ, ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ನಮ್ಮ ಚರ್ಮದ ಆರೋಗ್ಯ ಡಬಲ್ ಆಗತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಇನ್ನು ಗಸಗಸೆಯನ್ನ ತಗೊಂಡಿದ್ದೀನಿ. ಗಸಗಸೆ ಕೂಡ ಅಷ್ಟೇ, ಇದರಲ್ಲಿ ಉತ್ತಮವಾದ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಇರೋದ್ರಿಂದ ಡೈಜೆಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಅಸ್ತಮಾ, ಕಾನ್ಸ್ಟಿಪೇಷನ್ ಮತ್ತೆ ತಲೆನೋವು, ಕಫ ಈ ರೀತಿಯ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡಿ ಇದು ಕೂಡ ನಮ್ಮ ಮೂಳೆಗಳನ್ನ ಬಲಗೊಳಿಸುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನ ನಾನಿವಾಗ ತಗೊಂಡಿದ್ದೀನಿ. ಈಗ ಇದಿಷ್ಟನ್ನು ನಾವು ಸ್ವಲ್ಪ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. 2 ಹಿಡಿಯಷ್ಟು ಮಕಾನವನ್ನ ತಗೊಳ್ತಾ ಇದ್ದೀನಿ. ತುಪ್ಪ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ, ಹಾಗೆ ಡ್ರೈ ರೋಸ್ಟನ್ನ ಮಾಡ್ಕೊಳ್ಳೋಣ. 2 ಹಿಡಿಯಷ್ಟು, ಕೈಯಲ್ಲಿ ಒಂದು ಹಿಡಿ ಹಿಡ್ಕೊಂಡ್ರೆ ಎಷ್ಟಾಗುತ್ತೋ ಅಷ್ಟು 2 ಹಿಡಿಯಷ್ಟು ಮಕಾನವನ್ನು ತಗೊಂಡು ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಬಿಸಿಯಾಗಿದ್ದ ನಂತರ ಇದಕ್ಕೆ ನಾವು ತಗೊಂಡಿರುವಂತಹ ಎಳ್ಳು ಮತ್ತು ಗಸಗಸೆ ಎರಡನ್ನು ಹಾಕ್ಕೊಳ್ಳೋಣ. ಎರಡನ್ನು ಒಂದೊಂದು ಚಮಚದಷ್ಟು, 1 ಚಮಚ ಬಿಳಿ ಎಳ್ಳು ಮತ್ತು 1 ಚಮಚ ಗಸಗಸೆ ಎರಡನ್ನು ಹಾಕ್ಕೊಳ್ಳೋಣ. ಇದು ಹಾಕಿದ ತಕ್ಷಣ ನಾವು ಬೇಗ ಸ್ಟವನ್ನು ಆಫ್ ಮಾಡಬೇಕಾಗತ್ತೆ. ಇದೆರಡು ಬೇಗನೆ ತುಂಬ ಬೇಗ ಬಿಸಿ ಆಗಿಬಿಟ್ಟು ಸೀದೋದಂಗೆ ಆಗಿಬಿಡತ್ತೆ. ಅಷ್ಟೊತ್ತೆಲ್ಲ ಬಿಡಬೇಡಿ, ಜಸ್ಟ್ ಇದನ್ನು ಹಾಕಿದ ತಕ್ಷಣ ಸ್ಟವನ್ನು ಆಫ್ ಮಾಡಿಬಿಡಿ. ನಂತರ ಇದು ತಣ್ಣಗಾದ್ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೋಬೇಕು. ಹಾಗೆ ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೊಳ್ಬೇಕು. ಈ ಪೌಡರನ್ನು ನೀವು 20 ದಿನದವರೆಗೂ ಹಾಗೆ ಇಟ್ಟು ಬಳಸ್ಬೋದು. ನೋಡಿ, ಈಗ ಪೌಡರ್ ರೆಡಿ ಆಗಿದೆ. ಇದರಲ್ಲಿ ಉತ್ತಮವಾದ ಪೋಷಕಾಂಶಗಳಿರುವಂಥದ್ದು ಸ್ನೇಹಿತರೆ. ಮಕ್ಕಳಿಂದ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಇದನ್ನು ಸೇವಿಸ್ಬೋದು. ಎಲ್ರಿಗೂ ತುಂಬಾ ಪ್ರಯೋಜನಕಾರಿ. ಈಗ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಒಂದು 3 ಜನಕ್ಕೆ ಆಗುವಷ್ಟು ನಾನು ಹಾಲನ್ನು ಹಾಕ್ತಾ ಇದ್ದೀನಿ. ಹಾಲು ಬಿಸಿ ಆಗಬೇಕು. ಬಿಸಿ ಆಗಿದ ನಂತರ ಇದಕ್ಕೆ ನೀವು ರುಚಿಗೆ ಬೆಲ್ಲವನ್ನಾದರೂ ಹಾಕೋಬಹುದು. ನಾನು ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಸಕ್ಕರೆ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ. ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ, ರಕ್ತಹೀನತೆ ನಿವಾರಣೆ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೆ ಒಳ್ಳೆಯದು, ಮಕ್ಕಳಿಗೆ ತುಂಬಾ ಪ್ರಯೋಜನಕಾರಿ, ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಇದರಲ್ಲಿ vitamin B1, B2, B3, B12, iron, calcium, protein, ರಂಜಕ ಉತ್ತಮವಾದ ಅಂಶಗಳಿದೆ. ಅದಕ್ಕೆ ನಾವು ಹೆಚ್ಚು ಸಕ್ಕರೆ ಅಥವಾ ಬೆಲ್ಲದ ಬದಲು ಕಲ್ಲು ಸಕ್ಕರೆಯನ್ನು ಬಳಸಿದ್ರೆ ತುಂಬಾ ಪ್ರಯೋಜನಕಾರಿ. ನಂತರ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಪೌಡರು, ಅದನ್ನು 2 ಚಮಚದಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಬಿಟ್ಟು ನಾವು ಒಂದು 3ರಿಂದ 4 ನಿಮಿಷ ಕುದಿಸ್ಕೊಳ್ಳೋಣ. ಏಕೆಂದರೆ ನಾವು ಕಲ್ಲು ಸಕ್ಕರೆ ಹಾಕಿದ್ದೀವಿ, ಮತ್ತು ಪೌಡರ್ ಏನು ನಾವು ಮಖಾನ ಮತ್ತು ಗಸಗಸೆ ಎಳ್ಳು ಎಲ್ಲ ಹಾಕಿರೋ ಪೌಡರನ್ನು ಹಾಕಿದ್ದೀವಲ್ಲ, ಅದರಲ್ಲಿರುವಂಥ ಪೋಷಕಾಂಶಗಳು ಚೆನ್ನಾಗಿ ಈ ಹಾಲಿನ ಜೊತೆಯಲ್ಲಿ ಅದು ಚೆನ್ನಾಗಿ ಬೆಂದು ಆ ಪೋಷಕಾಂಶಗಳೆಲ್ಲ ಹಾಲಿನೊಂದಿಗೆ ಬಿಟ್ಕೋಬೇಕು. ಅದಕ್ಕೆ ನಾವು ಒಂದು 3ರಿಂದ 4 ನಿಮಿಷ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೀವು ರುಚಿಗೆ ಬೇಕಿದ್ರೆ ಬೆಲ್ಲವನ್ನು ಹಾಕೋಬಹುದು. ನಾನು ಕಲ್ಲು ಸಕ್ಕರೆ ಹಾಕಿದ್ದೀನಿ. ಕಲ್ಲು ಸಕ್ಕರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು, ಗರ್ಭಿಣಿಯರು ಎಲ್ಲರೂ ಸೇವಿಸಬಹುದು. ಇದರಿಂದ ನಮ್ಮ ದೇಹಕ್ಕೆ ಶಕ್ತಿ ಸಿಗತ್ತೆ. ಮತ್ತು ಚಳಿಗಾಲದಲ್ಲೂ ಕೂಡ ಇದನ್ನು ಸೇವಿಸ್ಬೋದು. ಇದರಿಂದ ಕೆಮ್ಮು, ನೆಗಡಿ, ಶೀತ, ಜ್ವರ ಈ ರೀತಿಯ ತೊಂದರೆಗಳು ಬರೋದಿಲ್ಲ. ಈಗ ರೆಡಿ ಮಾಡ್ತಿರುವಂಥ ಹಾಲಿನಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಡಬಲ್ ಆಗತ್ತೆ. ನಮ್ಮನ್ನು ಇದು ಕಾಯಿಲೆಗಳಿಂದ ರಕ್ಷಿಸುತ್ತೆ ಅಂತಲೇ ಹೇಳ್ಬೋದು. ನಮ್ಮ ದೇಹಕ್ಕೆ ಎನರ್ಜಿ ಸಿಗತ್ತೆ. ತುಂಬ ಸುಸ್ತಾಗತ್ತಪ್ಪ, ನನಗೆ ಕೆಲಸನೇ ಮಾಡೋದಕ್ಕಾಗಲ್ಲ ಅನ್ನೋರು ಇದನ್ನು ಸೇವಿಸಿದ್ರೆ ತುಂಬಾ ಎನರ್ಜಿ ಬರುತ್ತೆ. ಮೂಳೆಗಳ ನೋವಿದೆ ಅಥವಾ ಮೂಳೆ ಏನೋ ಕೈ ಕಾಲು ಈ ಥರ ಏನೋ ಆಪ್ರೇಷನ್ಗಳಾಗಿರುತ್ತೆ, ಮೂಳೆಗಳು ಕೂಡ್ಕೋಬೇಕು, ಈ ರೀತಿ ಎಲ್ಲ ಸಮಸ್ಯೆ ಇರುತ್ತಲ್ಲ, ಅಂಥವ್ರು ಇದನ್ನು ಕುಡಿದ್ರೆ, ಅಂಥವ್ರು ಇದನ್ನು ಸೇವಿಸಿದ್ರೆ ಅವರ ಮೂಳೆಗಳು ಬೇಗ ಕೂಡ್ಕೊಳ್ಳುತ್ತೆ, ಮೂಳೆಗಳು ತುಂಬ ಬೇಗ ಬಲಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಇದನ್ನು ಕೊಟ್ಟರೆ ಅವರ ಮೆಮೊರಿ ಪವರ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹೊಟ್ಟೆ ನೋವಿನಂಥ ಸಮಸ್ಯೆ, ಹೊಟ್ಟೆಯಲ್ಲಿ ಹುಳುಗಳ ಸಮಸ್ಯೆ, ಇದೆಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗತ್ತೆ ಸ್ನೇಹಿತರೆ.
ನೋಡಿ, ಈಗ ಹಾಲು ರೆಡಿಯಾಗಿದೆ. ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾವು ಕುಡಿಬಹುದು ಸ್ನೇಹಿತರೆ. ತುಂಬ ಒಳ್ಳೆಯ ಒಂದು ಹಾಲು ಅಂತಲೇ ಹೇಳಬಹುದು. ಎಲ್ಲರೂ ಕುಡಿಬಹುದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಕುಡಿಬಹುದು. ಮಕಾನದಲ್ಲಂತೂ ಉತ್ತಮವಾದ ಪೋಷಕಾಂಶಗಳಿದೆ ಸ್ನೇಹಿತರೆ. ಬೇರೆ ಬೇರೆ ಮಕ್ಕಳಿಗೆ ಹಾರ್ಲಿಕ್ಸ್, ಬೋರ್ನ್ವಿಟಾ ಈ ರೀತಿ ಎಲ್ಲ ಕೊಡೋದ್ರ ಬದಲು ನಾವು ಇದನ್ನು ಕೊಟ್ಟರೆ ಆರೋಗ್ಯಕರವಾಗಿರುತ್ತೆ, ಅವ್ರಿಗೆ ದೇಹಕ್ಕೆ ಬೇಕಾದಷ್ಟು ಪೋಷಕಾಂಶಗಳು ಅವ್ರಿಗೆ ಸಿಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಒಂದ್ಸಲ ಕುಡಿದ್ರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ. ನಿಮ್ಮ ಆರೋಗ್ಯಕ್ಕೂ ಇದು ತುಂಬ ಹಿತಕರ, ತುಂಬ ಒಳ್ಳೆ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು, ತುಂಬ ಒಳ್ಳೆ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನಂತರ ರಿಸಲ್ಟ್ ಹೇಗೆ ಬಂತು, ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿದಿನ ಸೇವಿಸ್ಬೋದು, ದಿನಕ್ಕೆ 2 ಸಲ ಸೇವಿಸಿದ್ರೆ ತುಂಬಾ ಒಳ್ಳೆಯದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸೇವಿಸಿದ್ರೆ ಕಣ್ ತುಂಬ ನಿದ್ರೆ ಬರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.